ಸೋಲು-ಗೆಲುವು. ಹಸಿರು ಚೆಲುವಿನ ತೋಟ, ಹೂವು ಅರಳಿದ ತೋಟ, ನನಗೆ ಪರಿಚಯ ಮಾಡಿ ಕೊಟ್ಟ ಕಣ್ಣು. ಹೊಳೆವ ನಕ್ಷತ್ರಗಳು, ಬಗೆ ಬಗೆಯ ಪತ್ರಗಳು, ನನ್ನ ಕಣ್ಣಿಗೆ ಬಿದ್ದ ಚೆಲುವ ಹೆಣ್ಣು. ನೂರಾರು ಚಿತ್ರಗಳು, ಬಗೆ ಬಗೆಯ ಪತ್ರಗಳು, ಹೀಗೆ ಕಣ್ಣಿಗೆ ಬಿದ್ದ ನೋಟ ನೂರು. ನೋವು ನಲಿವಿನ ರಾಶಿ, ಸೋಲು ಗೆಲುವನ್ನು ಸೋಸಿ, ಇದಕ್ಕೆಲ್ಲ ಕಣ್ಣಿನದೇ ಕಾರುಬಾರು. ಕಣ್ಣು ಮನಸ್ಸಿನ ನೆಂಟು, ಕಟ್ಟಿಟ್ಟ ಕಗ್ಗಂಟು, ಮನದ ಭಾವನೆಯಲ್ಲಿ ಬೆಸೆದ ಕೊಂಡಿ. ಕಲ್ಪನೆಯ ಲೋಕದಲ್ಲಿ ಸಿಹಿ ಕಹಿಯ ಪಾಕದಲ್ಲಿ ಕಣ್ಣು ಕಟ್ಟಿದೆ ಹದವ ಹಾಕಿ ಉಂಡಿ. ಸಂತಸದ ಹೂಹಾರ, ನೋವು ನಲುವಿನ ಹಾರು, ಕಣ್ಣು ತೋರಿಸಿಕೊಟ್ಟ ನೋಟ ಹಲವು. ಕೆಲವನ್ನು ಮುಚ್ಚಿಟ್ಟು ಕೆಲವನ್ನ ಬಿಚ್ಚಿಟ್ಟು, ಹೀಗೆ ಜೀವನದಲ್ಲಿ ಸೋಲು-ಗೆಲುವು. ಸ ಪ್ರಭಾಕರ್ ಕೊಯಿಲಾರಗಟ್ಟಿ.